ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ ಅಂತೇಳಿದ್ರೆ ಎಷ್ಟು ಜನ ಆ*ತ್ಮ*ಹತ್ಯೆ ಮಾಡ್ಕೊತಾರೋ, ಕರ್ನಾಟಕ ಎಷ್ಟು ಹತ್ತುರಿತದೋ. ಸಿದ್ದರಾಮಯ್ಯ ಈ ರಾಜ್ಯದ ಹೀರೋ. ಆ ಹೀರೋ ಹೊಡೆಯೋಕ್ಕೆ ಎರಡೆರಡು ಕಡೆಯಿಂದ ಎರಡು ವಿಲನ್ಗಳು ಸುತ್ತಮುತ್ತ ಹಾಕ ಲಾಸ್ಟಲ್ಲಿ ವಿಲನ್ಗಳಿಗೆ ಏನೈತದೆ, ಹೀರೋ ಹೊಡೆದಾಕ್ತಾನಲ್ಲ, ಆ ಕತೆ ಐತದೆ. ಈಗಲಾರ ವಿರೋಧ ಪಕ್ಷದವ್ರು ಬಿಡ್ಬೇಕು. ಬೆಳಿಗ್ಗೆ TV on ಮಾಡಿದ್ರೆ ಬರೀ ರಾಜೀನಾಮೆ ರಾಜೀನಾಮೆ ರಾಜೀನಾಮೆ. ಏನಕ್ಕೋಸ್ಕರ? ಈ ಸೈಟ್ಗಳಿಗೋಸ್ಕರ. ನಮ್ಮ ಯಜಮಾನ್ರಕ್ಕಿಂತ ಈ ಸೈಟ್ ನನಗೆ ಮುಖ್ಯ ಅಲ್ಲ ಅಂತೇಳಿ ಆ ತಾಯಿ ತ್ಯಾಗ ಮಾಡಿತ್ತಲ್ಲ, ಅದು ಯಾರೇ ರಾಜಕಾರಣಿ ಹೆಂಗಸ್ರಿರ್ತಾರೋ, ಯಾವುದೇ ರಾಜಕಾರಣ ಯಾವುದೇ ಪಕ್ಷದವರಾದರೂ ಆ ತ್ಯಾಗ ಮಾಡ್ತಿದ್ದಿಲ್ಲ. ನಾನು ನನ್ನ 30 ವರ್ಷದ ರಾಜಕಾರಣಿ ಡೈರೆಕ್ಟಾಗಿ ಇವತ್ತು ಗಂಟ ತಾಯಿಗೆ ನೋಡಿಲ್ಲ. ಯಾವುದೇ ಕಾರ್ಪೊರೇಟ್ರ್ ಆಗ್ಬಿಡ್ಲಿ, MLA ಆಗ್ಬಿಡ್ಲಿ, ಒಬ್ಬ ಮಿನಿಸ್ಟರ್ ಆಗ್ಬಿಟ್ರೆ ಅವ್ರ ಹೆಂಗಸರು ಅವ್ರ ಕುಟುಂಬದವ್ರದ್ದೇ ಜಾಸ್ತಿ ಆರ್ಭಟ, ಟ್ರಾನ್ಸ್ಫರ್ಗಳು, ಆರ್ಡ್ರುಗಳು, ಫೋನ್ಗಳಿಗೆ ಅಧಿಕಾರಿಗೆ ಮಾಡೋದು. ಆ ತಾಯಿ ಹೆಂಗೆ ಗ್ರೇಡ್ ಅಂದರೆ ಕರ್ನಾಟಕದಲ್ಲಿ ಅಂತೆ ಈ ಸರ್ವಿಸ್ ಮಾಡೋಂಥ ಇವತ್ತು ರಾಜಕಾರಣಿಲಿ ಕಮ್ಮಿ. ಸಿದ್ದರಾಮಯ್ಯ ಅವ್ರ ಸರ್ವಿಸ್ ಇರೋಂಥದ್ದು. 2 ಬಾರಿ ಉಪಮುಖ್ಯಮಂತ್ರಿ, ಹಣಕಾಸು ಮಂತ್ರಿ, ಯಾವ ಅಧಿಕಾರ ಅವರು ಅನುಭವಿಸಿಲ್ಲ. 2 ಸಲ ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕರು, ಒಂದಿನನೂ ಯಾವುದೇ ಕಾರ್ಯಕ್ರಮದಲ್ಲಿ ಕರೆದ ಬಂದಂಥ ಆ ತಾಯಿಗೆ, ಅಂಥ ತಾಯಿಗೆ ನೀವು ಕರೆದು ಇವತ್ತು ನಿಮ್ಮ ರಾಜಕೀಯಕ್ಕೋಸ್ಕರ ಮೀಡಿಯಾದಲ್ಲಿ ಇದರಲ್ಲಿ ಅದರಲ್ಲಿ ಅವ್ರ ಹೆಸರು ಫೋಟೋ ಬರೋಂಥದ್ದು ಮಾಡಿದ್ರಲ್ಲ, ಆ ದೇವ್ರು ನಿಮ್ಗೆ ಕ್ಷಮಿಸಲ್ಲ. ದೇವರಾಜ ಅರಸು ಆದಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಬಗ್ಗೆ ಜಾಸ್ತಿ ಪ್ರೀತಿ, ವಿಶ್ವಾಸ ಬಡವರು, ಅಲ್ಪಸಂಖ್ಯಾತರು, ದಲಿತರು, ಈ ಹಿಂದುಳಿದ ಜನ ಎಲ್ಲ ಇಟ್ಕೊಂಡವ್ರೆ. ಈ ಇಂಥ ಮುಖ್ಯಮಂತ್ರಿಗೆ ನೀವು ತೊಂದರೆ ಕೊಡ್ತೀರ ಅಂತ ಮುಂದೆ ಬರೋಂಥ ದಿನದಲ್ಲಿ ಸಿದ್ದರಾಮಯ್ಯ ಬಗ್ಗೆ ಭಾಳ ಕೆಟ್ಟದಾಗಿ ನೀವು ಮಾತಾಡಿ ಪ್ರತಿಭಟನೆಗಳು ಮಾಡಿ ಅವ್ರಿಗೆ ಇಳ್ಸಂತ ಮಾಡಿದ್ರೆ ನಿಮ್ಗಳು BJP ಜನತಾದಳವ್ರು ಯಾವ ಸಮಾಜದವರು ಓಟ್ ಕೊಡಲ್ಲ ಮುಂದೆ. ಸಿದ್ದರಾಮಯ್ಯನ ಬಗ್ಗೆ ರಾಜೀನಾಮೆ ಕೇಳೋಂಥ ಯೋಗ್ಯತೆ BJPಯವ್ರಿಗೂ ಇಲ್ಲ, ಜನತಾದಳದವ್ರಿಗೂ ಇಲ್ಲ. ಸಿದ್ದರಾಮಯ್ಯ ಅವ್ರಿಗೆ ಜಾಸ್ತಿ ಶಾಸಕರು ಗೆಲ್ಸ್ಕೊಟ್ಟು ಅಧಿಕಾರ ಕುಣಿಸಿ ಅದು ನಿಮ್ಗೇನು ಯೋಗ್ಯತೆ ಇದೆ ಅವ್ರು ರಾಜೀನಾಮೆ ಕೇಳೋಕ್ಕೆ? ಒರಿಜಿನಲ್ ಸಿದ್ದರಾಮಯ್ಯ ಅವ್ರಿಗೆ ವಿಶ್ವಾಸ ಅಭಿಮಾನ ಇಟ್ಟು ಈ ಕರ್ನಾಟಕದ ರಾಜ್ಯದ ಜನ 136 ಸ್ಥಾನ ಗೆಲ್ಸೋರೆ, ಅವ್ರು ರಾಜೀನಾಮೆ ಕೇಳಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ಇರೋಂಥ ಶಾಸಕರು ರಾಜೀನಾಮೆ ಕೇಳಬೇಕು. ನೀವ್ಯಾಕೆ ರಾಜೀನಾಮೆ ಕೇಳ್ತೀರಾ ಸಿದ್ದರಾಮಯ್ಯ ಅವ್ರಿಗೆ? ನಿಮ್ಗೇನು ನೈತಿಕತೆ ಇದೆ ರಾಜೀನಾಮೆ ಕೇಳೋಕ್ಕೆ? ಕಣ್ಣೆಸರಾಗ್ಬಿಟ್ಟಿದೆ ಸಿದ್ದರಾಮಯ್ಯ ಅವ್ರಿಗೆ, ಇಡೀ ದೇಶದ ಕಣ್ಣೆಸರು. ಯಾರು ದೇಶದಲ್ಲಿ ಕೊಡೋಂಥ ಯೋಜನೆಗಳು ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವ್ರು ಬಡವ್ರ ಪರವಾಗಿ ಕೊಡ್ತಾರೋ ಅಂತ ಹೇಳಿದ್ರೆ ಅದು ಕಣ್ಣೆಸರಾಗಿದೆ. ಆ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಈ ದಸರಾ ಆದಮೇಲೆ ಅದು ಮುಗೀತದೆ. ಇವ್ರ ಯೋಜನೆ ಏನು ಇಳಿಸ್ಬೇಕು ಅಂತ ಹೇಳ್ತವ್ರೆ, ಕುಣ್ಸೋಕ್ಕೋಸ್ಕರ ಭಾಳ ಶ್ರಮ ಪಟ್ಟವ್ರೆ. ಇಡೀ ರಾಜ್ಯದ ಜನ ಅವ್ರ ಆಶೀರ್ವಾದ ಇದೆ. ಸಿದ್ದರಾಮಯ್ಯ ಅವ್ರ ರಾಜೀನಾಮೆ ಕೊಡಬಾರ್ದು, ಇವ್ರಿಗೆ ಎದ್ರಲ್ಲೂಬಾರ್ದು, ಬೆದ್ರಲ್ಲೂಬಾರ್ದು.
ಆ ತಾಯಿಗೆ ಒಳ್ಳೆ ದಸರಾ ಟೈಮಲ್ಲಿ ನೀವುಗಳು ಕರೆದು ದೊಡ್ಡ ತ್ಯಾಗ ಮಾಡಿ ನಿಮ್ಮದಿದ್ದಂಥ ಜಾಗ, ನಿಮ್ಮ ತಂದೆಯವ್ರ ತಾಯಿಯವ್ರದ್ದು ಕೊಟ್ಟಂಥ ಜಾಗ ಸರ್ಕಾರಕ್ಕೆ ಬಂತು, ಸರ್ಕಾರ ಕೊಟ್ಟಂಥ ಜಾಗನೂ ನೀವು ವಾಪಸ್ ಮಾಡಿದೆ ಅಂತೇಳಿ ಈ ಸಾಲಿ ಅವ್ರಿಗೆ ಒಳ್ಳೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಡಬೇಕು ಸಿದ್ದರಾಮಯ್ಯ ಅವ್ರ ಮಿಸ್ಸಸ್ಗೆ. ಇಡೀ ರಾಜ್ಯದ ಪರವಾಗಿ ಆ ತಾಯಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ. ಜನ ಮೆಚ್ಚಿದ ಜನಪರ ಸರ್ಕಾರ ಕೊಟ್ಕೊಬಂದಂಥ 7ನೇ ಬಾರಿ ಮುಖ್ಯಮಂತ್ರಿ ಆದಂಥ ನಮ್ಮ ಮೈಸೂರು ಜಿಲ್ಲೆಯವರಾದ ಸಿದ್ದರಾಮಯ್ಯವರು ಬಡವ್ರ ಬಗ್ಗೆ ತುಂಬ ಕಾಳಜಿ. ಇವತ್ತು ಅವ್ರು ಕುಣ್ಕೊಂಡ ತಕ್ಷಣ ಏನು ಮಾತು ಕೊಟ್ಟಿದ್ರು, 5 ಯೋಜನೆ, ಆ ಯೋಜನೆ ಎಷ್ಟೇ ಕಷ್ಟ ಆದರೂ ಮುಂದುವರ್ಸ್ಕೊಬತ್ತವ್ರೆ. ಇಡೀ ಕರ್ನಾಟಕದ ರಾಜ್ಯದ 6.5 ಕೋಟಿ 7 ಕೋಟಿ ಜನತೆ ಸಿದ್ದರಾಮಯ್ಯ ಪರ ಇದೆ. BJP ಅವ್ರಿಗೆ ಜನತಾದಳದವ್ರಿಗೆ ಹೆದರಿಕೆ. ಯಾಕಂತೇಳಿದ್ರೆ ಈ ಯೋಜನೆಗಳ 5 ವರ್ಷ ಸಿದ್ದರಾಮಯ್ಯವ್ರು ಕೊಟ್ಬಿಟ್ರೆ ಮುಂದೆ ನಮ್ಗಳಿಗೆ ಡೆಪಾಸಿಟ್ ಸಿಕ್ಕಲ್ಲ, ಮುಂದೆ ತಿರ್ಗಾ ನಾವೇ ಅಧಿಕಾರಕ್ಕೆ, ಕಾಂಗ್ರೆಸ್ ಅವರೇ ಅಧಿಕಾರಕ್ಕೆ ಬರ್ತಾರೆ. ಹೆಂಗಾರ ಮಾಡಿ, ಯಾಕಂದರೆ ಇವ್ರಿಗೆ ಅಭ್ಯಾಸ, ಇವ್ರು ಅಧಿಕಾರದಲ್ಲಿರೋದ್ರೆ ಏನು ಮಾಡಿದ್ರು, ಜನ ಯಾವ ರೀತಿ ಅವ್ರ ಬಗ್ಗೆ ಮಾತಾಡಿದ್ರು, ಯಾಕಷ್ಟು ಕಮ್ಮಿ MLAಗಳು ಗೆದ್ದವ್ರೆ ಅಂತೇಳಿ ಅವ್ರಿಗೆ ಕೂನ್ಕೊಳಕ್ಕೆ ಐತಾ ಇಲ್ಲ. ಈಗ ಏನಂದರೆ ಯೋಜನೆಗಳು ಜನ ಅವ್ರ ಪರ ಅವ್ರೆ, ಎಲ್ಲೇ ಹೋದರೂ ಸಿದ್ದರಾಮಯ್ಯ ಅವರು ಒಂದು ದೇವ್ರ ಥರ ಪೂಜೆ ಮಾಡ್ತವ್ರೆ ಜನ. ಇವತ್ತು ಯಾವುದೇ ಸರ್ಕಾರಗಳ ಹಿಂದೆ ಆದಂಥ ಮುಖ್ಯಮಂತ್ರಿಗಳು ಇಷ್ಟೊಂದು ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡು, ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಮಹಿಳೆಯರು ತೊಂದರೆ ಐತೈತೆ ಅಂತೇಳಿ 2000 ರೂಪಾಯಿ ಕೊಟ್ಟರು, ತಪ್ಪು ಮಾಡಿದ್ರ? ಕರೆಂಟ್ ಬಿಲ್ಲು ಕೆಲವು ಜನ ಬಿಲ್ಗಳು ಕಟ್ಟೋಕ್ಕಾಗದೆ ಕರೆಂಟ್ ಕಟ್ ಮಾಡ್ಕೊಂಡು ಹೋದ್ಮೇಲೆ ದೀಪ ಹಚ್ಕೊಂಡು ಜೀವನ ಮಾಡ್ತಿದ್ದು ನಾವೆಲ್ಲ ಕಣ್ಣಾರ ನೋಡಿದ್ದೀವಿ. ಇವತ್ತು ಕರೆಂಟ್ ಫ್ರೀ ಮಾಡೋರು ತಪ್ಪು ಮಾಡಿದ್ರ? ಇವೆಲ್ಲ ಯೋಜನೆಗಳವರು ತಡೆಯೋಕೆ ಐತಾ ಇಲ್ವಲ್ಲ ಅಂತೇಳಿ ಯಾವುದೋ ಒಂದು ಹಗರಣ ಎತ್ಕೊಂಡು ಮುಂದೆ ಬಂದವರು ತೊಂದರೆ ಕೊಡ್ತಾರೆ. ಸಿದ್ದರಾಮಯ್ಯವರು ಮೈಸೂರು ಹುಲಿಯಿದ್ದು, ಹುಲಿಯವರು, ಟೈಗರ್ ಟಗರು ಅಂತೀವಿ ನಾವು, ಅವ್ರು ಎದ್ರಲ್ಲ. ಆದರೂ ಯಾವ್ದಾರ ಒಂದು ಈ ದೇಶದಲ್ಲಿ ದೊಡ್ಡ ಒಂದು ಅವಾರ್ಡ್ ಇದ್ದರೆ ಅದು ಸಿದ್ದರಾಮಯ್ಯ ಅವ್ರ ಹೆಂಗಸರು, ನಮ್ಮ ತಾಯಿ ಏನಿದ್ದಾರೆ ಸಿದ್ದರಾಮಯ್ಯ ಅವ್ರ ಮಿಸ್ಸಸ್ಸು, ಅವ್ರು ಕೊಡಬೇಕು. ಇಷ್ಟು ದೊಡ್ಡ ತ್ಯಾಗ ನಮ್ಮ ಯಜಮಾನ್ರಿಗೆ ಎಲ್ಲೋ ಒಂದು ಕಡೆ ಇರಿಸು ಮುರುಸು ಐತೈತೆ ಅಂತೇಳಿ ಅದೇನು ಸೈಡ್ ವಾಪಸ್ ಕೊಟ್ರಲ್ಲ, ಅದು ಯಾರೋ ಫ್ರೀ ಕೊಟ್ಟಂಥ ಸೈಡಲ್ಲ, ಅವ್ರಿಗೆ ಗಿಫ್ಟ್ ಬಂದಂಥ, ಅವ್ರ ತಾಯಿ ಮನೆಯಿಂದ ಬಂದಂಥ ಗಿಫ್ಟು ಸರ್ಕಾರನೇ ಕೊಟ್ಟಿರೋದು, ಅವ್ರೇನು ಅವ್ರಾಗಿ ಬರ್ಸ್ಕೊಂಡಿಲ್ಲ. ಆಮೇಲೆ ಆ ಕೊಟ್ಟಿರೋ ಟೈಮಲ್ಲಿ ಸಿದ್ದರಾಮಯ್ಯ ಅಧಿಕಾರದಲ್ಲಿ ಇದ್ದಿಲ್ಲ. ಮೂಡ ಅಧ್ಯಕ್ಷರು BJP ಅವರೇ ಇದ್ದರು, ಸರ್ಕಾರನೂ ಅವ್ರದ್ದೇ ಇತ್ತು. ಆ ಟೈಮಲ್ಲಿ ನೀವು ಕೊಟ್ಬಿಟ್ಟು ಸಣ್ಣ ವಿಚಾರ ಇವತ್ತು ದೊಡ್ಡದು ಮಾಡಿದ್ದೀರಾ. ಯಾರ್ಯಾರ ಇವತ್ತು ಗಂಟ ತಗೊಂಡಿರೋದು, ಅದು ಕುಮಾರಸ್ವಾಮಿ ಅವರಾಗಿರ್ಬೋದು, BJP ಅವರಾಗಿರ್ಬೋದು, ವಾಪಸ್ ಕೊಟ್ಟಿರೋ ಉದಾಹರಣೆ ಇದೆಯಾ? ಇವ್ರು ವಾಪಸ್ ಕೊಟ್ಟವ್ರಲ್ಲ, ಅವ್ರು ಸನ್ಮಾನ ಮಾಡ್ಬೇಕು BJP ಅವ್ರು ಬಂದು. ಇವ್ರದ್ದೇನಿತ್ತು 14 ಸೀಟ್ ತಗೊಬಿಟ್ಟವ್ರೆ ಅಂದರು, ಕೊಟ್ಬಿಟ್ರಲ್ಲ ವಾಪಸ್. ಈಗ ಯಾಕೆ ರಾಜೀನಾಮೆ ಕೇಳ್ತೀರಾ ನೀವು? ಯಾರು ರಾಜೀನಾಮೆ ಕೇಳ್ತಿರೋದು? ಓಟ್ ಹಾಕಿರೋರು ರಾಜೀನಾಮೆ ಕೇಳಬೇಕು. BJP ಸಿದ್ದರಾಮಯ್ಯವ್ರಿಗೆ ಓಟ್ ಹಾಕಿಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿಲ್ಲ. ನೀವು ವಿರೋಧ ಪಕ್ಷದವರು ಯಾವಾಗಲೂ ವಿರೋಧ ಮಾಡಿದ್ರಿ, ಚುನಾವಣೆಯಲ್ಲೂ ಸೋಲ್ಸೋಕೆ ವಿರೋಧ ಮಾಡಿದ್ರೆ ಆಗಿಲ್ಲ.
136 MLAಗಳು ಗೆದ್ದು ಮುಖ್ಯಮಂತ್ರಿ ಮಾಡಿದ BJPಯವರು ಮುಖ್ಯಮಂತ್ರಿ ಮಾಡಿಲ್ಲ ಅವ್ರಿಗೆ. ಈ ಕರ್ನಾಟಕದ ರಾಜ್ಯದ ಜನ ಸಿದ್ದರಾಮಯ್ಯ ಅವ್ರಿಗೆ ಜಾಸ್ತಿ ಶಾಸಕರು ಗೆಲ್ಸ್ಕೊಟ್ಟು ಅಧಿಕಾರ ಕುಣಿಸಿ, ಅದು ನಿಮಗೇನು ಯೋಗ್ಯತೆ ಇದೆ ಅವ್ರು ರಾಜೀನಾಮೆ ಕೇಳೋಕ್ಕೆ? ಏನು ನಿಮ್ಮ ಸಪೋರ್ಟಿಂದ ಆಗೋರ, BJPಯವ್ರ ಸಪೋರ್ಟಿಂದ, ಇಲ್ಲ BJP ವೋಟರ್ಸಿಂದ ಆಗೋರ? ಒರಿಜಿನಲ್ ಸಿದ್ದರಾಮಯ್ಯ ಅವ್ರಿಗೆ ವಿಶ್ವಾಸ ಅಭಿಮಾನ ಇಟ್ಟು ಈ ಕರ್ನಾಟಕದ ರಾಜ್ಯದ ಜನ 136 ಸ್ಥಾನ ಗೆಲ್ಸೋರೆ. ಅವ್ರು ರಾಜೀನಾಮೆ ಕೇಳಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ಇರೋಂಥ ಶಾಸಕರು ರಾಜೀನಾಮೆ ಕೇಳಬೇಕು. ನೀವ್ಯಾಕೆ ರಾಜೀನಾಮೆ ಕೇಳ್ತೀರಾ ಸಿದ್ದರಾಮಯ್ಯ ಅವ್ರಿಗೆ? ನಿಮಗೇನು ನೈತಿಕತೆ ಇದೆ ರಾಜೀನಾಮೆ ಕೇಳೋಕ್ಕೆ? ಯಾಕೆ ನೀವು ಸಿದ್ದರಾಮಯ್ಯ ಅವ್ರು ಕ್ಯಾನ್ವಾಸ್ ಮಾಡಿದ್ದೀರಾ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಲಿ ನೀವು ಓಟ್ ಹಾಕಿ ಅಂತೇಳಿ ರಾಜೀನಾಮೆ ಕೇಳ್ತಿರೋದು. ನೀವು ವಿರೋಧ ಪಕ್ಷದವರು, ನೀವು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿ, ರಾಜ್ಯದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿ. ಒಬ್ಬ ಅಭಿವೃದ್ಧಿ ಮಾಡ್ತಾರೆ ಅಂತ ಕರ್ನಾಟಕ ಜನ ಮೆಚ್ಚಿದ ಮುಖ್ಯಮಂತ್ರಿಗೆ ನೀವು ಜನತಾದಳದವರು ನೀವು ಕುಂತ್ಕೊಂಡು ರಾಜೀನಾಮೆ ಕೇಳ್ತೀರಾ? 40% ಕಮಿಷನ್ ಅಂತೇಳಿ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡ್ರು ನಿಮ್ಮ ಕಡೆಯಿಂದ ಕಂಟ್ರಾಕ್ಟ್ದಾರ್ಗಳು. ನೀವಿವತ್ತು ಸಿದ್ದರಾಮಯ್ಯನ ಬಗ್ಗೆ ರಾಜೀನಾಮೆ ಕೇಳೋಂಥ ಯೋಗ್ಯತೆ BJPಯವ್ರಿಗೂ ಇಲ್ಲ, ಜನತಾದಳದವ್ರಿಗೂ ಇಲ್ಲ. ಇವತ್ತು ಸಿದ್ದರಾಮಯ್ಯ ಅವರು ಗೊತ್ತಿಲ್ದಂಗೋ ಗೊತ್ತಿರಂಗೋ ಒಂದಾಗಿತ್ತು, ಅದು ವಾಪಸ್ ಕೊಟ್ಮೇಲೆ ಮುಗಿಸ್ಬೇಕಲ್ಲ ನೀವು. ಅವ್ರಿಗೆ thanks ಹೇಳ್ಬೇಕು ನೀವು ವಿರೋಧ ಪಕ್ಷದವರು. ನಾವು ಕೇಳ್ತಿದ್ದೋ 14 ಸೈಟ್ ತಗೊಂಡಿದ್ದೀರಾ ಅಂತ ವಾಪಸ್ ಕೊಟ್ಟವ್ರೆ ಅವರು. ಎಷ್ಟು ದೊಡ್ಡ ನೋಡಿ, ಅವ್ರು ನೋವು ಹೋಯ್ತದೆ, ಅವ್ರಿಗೆ ತೊಂದರೆ ಐತೈತೆ ಈ ಜಾಗದಿಂದ ಅಂತ, ಜಾಗ ನನಗೆ ಬೇಡ ಅಂತೇಳಿ ಮೂಡಾಗ ವಾಪಸ್ ಕೊಟ್ಮೇಲೆ ನೀವು ಇನ್ನೂ ರಾಜೀನಾಮೆ ಕೇಳ್ತೀರಾ ಅಂತೇಳಿದ್ರೆ ನಿಮ್ಮ ಉದ್ದೇಶ ಏನು? ಈ ರಾಜ್ಯದಲ್ಲಿ ಬಡವ್ರ ಪರ ಇರೋಂಥ ಸರ್ಕಾರ, ಬಡವ್ರು ಕೊಡ್ತೀರಂಥ ಯೋಜನೆಗಳು ನಿಲ್ಲಿಸ್ಬೇಕಂತ ನೀವು ಬಡವ್ರ ವಿರೋಧಿಗಳು. ನೀವು ಅಧಿಕಾರ ಇರುವಾಗ ಏನು ಮಾಡಿದ್ರಿ? ನೀವೆಷ್ಟು ಸೈಟ್ಗಳು ತಗೊಂಡಿದ್ದೀರಾ? ನೀವು ಯಾರು ಜನತಾದಳದವರಾಗಲಿ BJPಯವರಾಗಲಿ ತಗೊಂಡಿರೋದು ನಿಮ್ಮ ಮೇಲೆ ಆಪಾದನೆ ಮಾಡಿದ್ಮೇಲೆ ವಾಪಸ್ ಕೊಟ್ಟಿದ್ದೀರಾ? ಇವ್ರ ದೊಡ್ಡ ಗುಣ ವಾಪಸ್ ಕೊಟ್ಟಿರೋದು. ಅವ್ರ ಜಾಗ ಬದಲಿ ಜಾಗ ಕೊಟ್ಟು ಸರ್ಕಾರ ಕೊಟ್ಟಿತ್ತು, ಅವ್ರೇನೋ ಅವ್ರಾಗ್ತಾ ಹಿಡ್ಕೊಂಡಿದ್ದಿಲ್ಲ, ಏನೋ ಮಾಡಿದ್ದಿಲ್ಲ, ಸರ್ಕಾರ ಕೊಟ್ಟಿತ್ತು. ಎಲ್ಲೋ ನಮ್ಮ ಯಜಮಾನರಿಗೆ ಈ ಕರ್ನಾಟಕ ರಾಜ್ಯದ 40 ವರ್ಷದಿಂದ ರಾಜಕೀಯ ಮಾಡ್ಕೊಂಡು ಒಂದು ಕಪ್ ಚುಕ್ಕಿ ಇಲ್ದಂಥವ್ರಿಗೆ ನಮ್ಮ ಕಡೆಯಿಂದ ಏನೋ 14 ಸೈಡಿನ ತೊಂದರೆ ಆಗಬಾರ್ದು ಅಂತೇಳಿ ಆ ತಾಯಿ ಮಹಾತಾಯಿ ಇವತ್ತು ವಾಪಸ್ ಕೊಟ್ಟ ಮೇಲೂ ನೀವು ರಾಜೀನಾಮೆ ಕೇಳ್ತೀರಿ. ನಿಮ್ಗೆ ರಾಜೀನಾಮೆ ಕೇಳೋಂಥ ಯೋಗ್ಯತೆ ಇಲ್ಲ. ಸಿದ್ದರಾಮಯ್ಯವ್ರ ಬಗ್ಗೆ ಮಾತಾಡೋಂಥ ಯೋಗ್ಯತೆಯೇ ಇಲ್ಲ ಇವ್ರಿಗೆ. 40 ವರ್ಷದ ರಾಜಕಾರಣದಲ್ಲಿ ಅವರು 2 ಸಲ ಡೆಪ್ಟಿ CM, finance minister, 2 ಬಾರ್ ಮುಖ್ಯಮಂತ್ರಿ. ಅವ್ರ ಜುಜ್ಬಿ 14 ಸೈಟ್ ಏನಾರ ನಿಮಗೆ ಮಾಡಬೇಕಂದ್ರೆ, ಅವ್ರು ಮಾಡಬೇಕಂದ್ರೆ ಕರ್ನಾಟಕದಲ್ಲಿ ಸುಮಾರು ಮಾಡ್ಬೋದಾಯಿತು. ಇವತ್ತು ಯಾವುದೋ ಸಣ್ಣ ವಿಚಾರ ತಗೊಂಡು ನೀವು ದೊಡ್ಡದು, ಜನ ಅವ್ರ ಪರವಾಗವ್ರೆ, ಚಾಮುಂಡೇಶ್ವರಿ ಆಶೀರ್ವಾದ ಅವ್ರ ಮೇಲಿದೆ, ಬಡವ್ರ ಆಶೀರ್ವಾದ ಅವ್ರ ಮೇಲಿದೆ, ಎಲ್ಲ ಸಮಾಜದ ಬಡವರು ಅವ್ರ ಪರವಾಗಿದ್ದಾರೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ ಅಂತೇಳಿದ್ರೆ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೋತಾರೋ, ಕರ್ನಾಟಕ ಎಷ್ಟು ಹತ್ತುರಿತದೋ. ನಾ ಈ ಮುಖಾಂತರ ಒಳ್ಳೆ ಸ್ಥಳದಲ್ಲಿ ನಿಂತ್ಕೊಂಡು ಸಿದ್ದರಾಮಯ್ಯ ಅವ್ರಿಗೆ ನಿಮ್ಮ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ರಾಜೀನಾಮೆ ಕೊಡಬೇಡಿ. ಆ ಭಗವಂತ ನಿಮ್ಮ ಪರ ಅವನೇ, ನೀವು ಬಡವ್ರ ಪರ ಇದ್ದೀರಾ. ಯಾರು ಬಡವ್ರ ಕೆಲಸ ಮಾಡ್ತಾರೆ ಅವ್ರಿಗೆ ಭಗವಂತನ ಶಕ್ತಿ ಇರ್ತದೆ. ನೀವು ಬಡವ್ರ ಪರವಾಗಿದ್ದೀರಾ. ಮುಂದೆ ಬರೋಂಥ ದಸರಾದಲ್ಲಿ ನಿಮಗೆ ಕಣ್ಣೆಸರಾಗ್ಬಿಟ್ಟಿದೆ ಸಿದ್ದರಾಮಯ್ಯ ಅವ್ರಿಗೆ, ಇಡೀ ದೇಶದ ಕಣ್ಣೆಸರು. ಯಾರು ದೇಶದಲ್ಲಿ ಕೊಡೋಂಥ ಯೋಜನೆಗಳು ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಬಡವ್ರ ಪರವಾಗಿ ಕೊಡ್ತಾರೋ ಅಂತೇಳಿದ್ರೆ ಅದು ಕಣ್ಣೆಸರಾಗಿದೆ. ಆ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಈ ದಸರಾ ಆದಮೇಲೆ ಅದು ಮುಗೀತದೆ. ಇವ್ರ ಯೋಜನೆ ಏನು ಇಳಿಸ್ಬೇಕು ಅಂತ ಹೇಳ್ತವ್ರೆ, ಕುಣ್ಸೋಕ್ಕೋಸ್ಕರ ಭಾಳ ಶ್ರಮ ಪಟ್ಟವ್ರೆ. ಇಡೀ ರಾಜ್ಯದ ಜನ ಅವರ ಆಶೀರ್ವಾದ ಇದೆ. ಸಿದ್ದರಾಮಯ್ಯ ಅವ್ರು ರಾಜೀನಾಮೆ ಕೊಡಬಾರ್ದು, ಇವ್ರಿಗೆ ಎದುರಲ್ಲೂಬಾರ್ದು, ಬೆದರಲ್ಲೂಬಾರ್ದು. ಅವ್ರು ಎದುರಲ್ಲ, ಯಾಕಂದರೆ ಅವ್ರಿಗೆ ಆ ಶಕ್ತಿ ಇದೆ, ಎದುರಿಸೋಂಥ ಶಕ್ತಿ ಇದೆ. ಇವ್ರು ಯಾವ್ದ್ಯಾವುದೋ ಕೇಂದ್ರ ಸರ್ಕಾರ ಶಕ್ತಿ ತಗೊಬಂದು ಅವ್ರಿಗೆ ಎದುರಿಸೋಕೆ ಪ್ರಯತ್ನ ಮಾಡ್ತಾರೆ. ಸಿದ್ದರಾಮಯ್ಯ ಎದುರಲ್ಲ, ರಾಜೀನಾಮೆ ಕೊಡಲ್ಲ. ನಿಮ್ಮ ಮುಖಾಂತರ ಆ ಮಹಾತಾಯಿಗೆ ನಾವು ವಂದನೆ ಹೇಳ್ತೀವಿ. ಅಷ್ಟು ದೊಡ್ಡ ತ್ಯಾಗ ಮಾಡೋರು ಅವರು. ಕೋಟ್ಯಾಂತರ ರೂಪಾಯಿ ಬೆಳೆ ಬಾಳೋಂಥದ್ದು ಅವರ ಯಜಮಾನ್ರಿಗೆಲ್ಲೋ ಒಂದು ಕಡೆ ಇರ್ಸು ಮುರ್ಸು ಐತೈತೆ ಅಂತೇಳಿ ಏನು ವಾಪಸ್ ಕೊಟ್ಟರು. ಇನ್ನು ಯಾವ ರಾಜಕಾರಣಿ ಮನೆಯವ್ರು ಇರ್ತಿದ್ರು ಕೊಡ್ತಾ ಇದ್ದಿಲ್ಲ ಅವರು, ಇನ್ನೂ ಒಡ್ತಿನ್ಗಳಕ್ಕೆ ನೋಡ್ತಿದ್ರು. ಸಿದ್ದರಾಮಯ್ಯ ಅವರ ಮಿಸ್ಸಸ್ ಏನು ರಾಜ ಅವರು ವಾಪಸ್ ಕೊಟ್ಟವ್ರು 14 ಲಕ್ಷ, ಭಾಳ ಗ್ರೇಡು. ಮುಂದೆ ಬರೋಂಥ ದಿನದಲ್ಲಿ ಈ ರಾಜ್ಯದಲ್ಲಿ ಅವ್ರಿಗೆ ಒಳ್ಳೆ ಒಂದು ಅವಾರ್ಡ್ ಕೊಡ್ಬೇಕಂತೇಳಿ ನಿಮ್ಮ ಮುಖಾಂತರ ಕೇಳ್ಕೊತೀನಿ. ಅಧಿಕಾರದಲ್ಲಿರುವಾಗ ಬಡವ್ರ ಬಗ್ಗೆ ಕಾಳಜಿ ಇದಿಲ್ಲ, ಒಳ್ಳೆ ಕೆಲಸ ಮಾಡಿ ಬರೀ ಕಮಿಷನ್ ಹೊಡೆದ್ರು, 40% ಕಮಿಷನ್ ಅಂತ ಗೊತ್ತಿದೆ. ಇವತ್ತು BJP ಅವ್ರಿಗೆ ಏನಾಗ್ಬಿಟ್ಟೈತೆ, ಕೇಂದ್ರದವ್ರು ಖುಷಿ ಪಡ್ಸೋಕ್ಕೋಸ್ಕರ ಈ ರಾಜ್ಯದ ಮೇಲೆ ಏನಾರ ಒಂದು ಆಪಾದನೆ ಹಾಕಬೇಕು. ಕೇಂದ್ರದವ್ರಿಗೆ ಲೆಕ್ಕ ಕೇಳ್ತಾರೆ, ಏನು ಮಾಡ್ತಾಯಿದ್ದೀರಾ ನೀವು, ಯಾಕೆ ಸರ್ಕಾರ ಬಿದ್ದಿಲ್ಲ? ಈಗ ಒಂದು 5-10 ಹೆಚ್ಚು ಕಮ್ಮಿ ಇರ್ತಿದ್ರೆ ಹಣ ಕೊಟ್ಟು ಎಲ್ಲೋ ಸರ್ಕಾರ ಬೀಳಿಸ್ಬಿಟ್ಟು ಸಿದ್ದರಾಮಯ್ಯವ್ರಿಗೆ ಇಳಿಸ್ಬಿಡ್ತಿದ್ರು. 136 50-60 ಜನಕ್ಕೆ ಇವ್ರು ಪರ್ಚೇಸ್ ಮಾಡಿ ಆಮೇಲೆ ಸಿದ್ದರಾಮಯ್ಯ ಜೊತೆ ಬಿಗಿಯಾಗೋರು ಅವ್ರ ಶಾಸಕರು, ಮಂತ್ರಿಗಳಾಗಿರ್ಬೋದು, ಅವ್ರ ಶಾಸಕರಾಗಿರ್ಬೋದು, ಯಾರಿಗೂ ಅಲ್ಲಾಡ್ಸೋಕ್ಕಾಗಿಲ್ಲ. ಟ್ರೈ ಮಾಡಿದ್ರು ಭಾಳ ಸರ್ಕಾರ ಬೀಳ್ಸೋಕ್ಕೆ. ಈ ಸಣ್ಣ ವಿಚಾರ ತಗೊಂಡೋಗಿ ದೊಡ್ಡದಾಗಿ ಮಾಡಿ ಬೀಳಿಸ್ಬೇಕು, ಕೇಂದ್ರ ಸರ್ಕಾರ ಶಕ್ತಿ ಬೆಳೆಸ್ಕೊಂಡು ಇವರು ಏನಾರ ಮಾಡಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ. ಒಳ್ಳೆ ತೀರ್ಮಾನ. ಈ ತೀರ್ಮಾನ ಏನಿದೆ, ಇಡೀ ಕರ್ನಾಟಕ ರಾಜ್ಯದ ಇವ್ರೇನು ವಾಪಸ್ ಮುಖದ ಮೇಲೆ ಬಿಸಾಕೋರೆ, ನೀವು ಯಾಕೆ ಬೊಂಗಡ ಹೊಡಿತಿದ್ದೀರಾ? ಈ 14 ಸೈಡು ನಮ್ಮ ಯಜಮಾನ್ರ ಗಂತೆ ಅನ್ಕೆ ದೊಡ್ಡದಲ್ಲ, ಅಂತೆ ರಾಜಕಾರಣಿ ಬಗ್ಗೆ ನೀವು 14 ಸೈಡ್ ಇಟ್ಕೊಂಡು ರಾಜಕೀಯ ಮಾಡ್ತೀರಾ ಅಂತೇಳಿ ನೀವು ವಾಪಸ್ ಕೊಟ್ಟವ್ರೆ. ಈಗಲಾರ BJPಯವ್ರು ಜನತಾದಳದವರು ಈ ವಿಚಾರ ಇಲ್ಲಿಗೆ ಬಿಡಬೇಕಾಯ್ತದೆ. ಇಲ್ಲಾಂದರೆ ಕರ್ನಾಟಕ ರಾಜ್ಯದ ಜನತೆ ಮನ್ಸು ಕೆಡಿಸ್ತಾ ಇದ್ದೀರಾ ನೀವು. ನಿಮ್ಮ ಬಗ್ಗೆ ಚೀ ತೂ ಅನ್ಸ್ಕತೈತೆ, ಏನಪ್ಪ ಇಷ್ಟು ಒಳ್ಳೆ ಕೆಲಸ ಮಾಡೋರಿಗೆ ತೊಂದರೆ ಕೊಡ್ತಾವ್ರಲ್ಲ, ಇಂಥ ಮುಖ್ಯಮಂತ್ರಿ ನಮ್ಗೆ ಸಿಗ್ತಾರಲ್ಲ. ದೇವರಾಜ ಅರಸು ಆದಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಬಗ್ಗೆ ಜಾಸ್ತಿ ಪ್ರೀತಿ ವಿಶ್ವಾಸ ಬಡವರು, ಅಲ್ಪಸಂಖ್ಯಾತರು, ದಲಿತರು, ಈ ಹಿಂದುಳಿದ ಜನ ಎಲ್ಲ ಇಟ್ಕೊಂಡವ್ರೆ. ಇಂಥ ಮುಖ್ಯಮಂತ್ರಿಗೆ ನೀವು ತೊಂದರೆ ಕೊಡ್ತೀರ ಅಂತ ಮುಂದೆ ಬರೋಂಥ ದಿನದಲ್ಲಿ ಸಿದ್ದರಾಮಯ್ಯ ಬಗ್ಗೆ ಭಾಳ ಕೆಟ್ಟದಾಗಿ ನೀವು ಮಾತಾಡಿ ಪ್ರತಿಭಟನೆಗಳು ಮಾಡಿ ಅವ್ರಿಗೆ ಇಳ್ಸಂತ ಮಾಡಿದ್ರೆ ನಿಮ್ಗಳು BJP ಜನತಾದಳವ್ರು ಯಾವ ಸಮಾಜದವರು ಓಟ್ ಕೊಡಲ್ಲ ಮುಂದೆ. ಸಿದ್ದರಾಮಯ್ಯ ಅವ್ರ ಬಗ್ಗೆ ಅಷ್ಟೊಂದು ಪ್ರೀತಿ ಇಟ್ಕೊಳ್ಳೋಂಥ ಜನ ಇಡೀ ರಾಜ್ಯದಲ್ಲಿ ಎಲ್ಲ ಸಮಾಜದಲ್ಲವ್ರೆ. ಬೆಳಗ್ಗೆ TV on ಮಾಡಿದ್ರೆ ಬರೀ ರಾಜೀನಾಮೆ ರಾಜೀನಾಮೆ ರಾಜೀನಾಮೆ. ಏನಕ್ಕೋಸ್ಕರ? ಈ ಸೈಟ್ಗಳಿಗೋಸ್ಕರ. ನಮ್ಮ ಯಜಮಾನ್ರಕ್ಕಿಂತ ಈ ಸೈಟ್ ನನಗೆ ಮುಖ್ಯ ಅಲ್ಲ ಅಂತೇಳಿ ಆ ತಾಯಿ ತ್ಯಾಗ ಮಾಡಿತ್ತಲ್ಲ, ಅದು ಯಾರೇ ರಾಜಕಾರಣಿ ಹೆಂಗಸ್ರಿರ್ತಾರೋ, ಯಾವುದೇ ರಾಜಕಾರಣ ಯಾವುದೇ ಪಕ್ಷದವರಾದರೂ ಆ ತ್ಯಾಗ ಮಾಡ್ತಿದ್ದಿಲ್ಲ. ಇನ್ನೂ 14 ತಾಳಕ್ಕೆ ಟ್ರೈ ಮಾಡ್ತಿದ್ರು. ಅವ್ರು 14 ಸೈಡು ಏನು ಸಿದ್ದರಾಮಯ್ಯವರಾಗಲಿ ಸರ್ಕಾರ ಆಗಲಿ ಇನ್ನೊಂದಾಗಲಿ ಕೊಟ್ಟಿಲ್ಲ. ಅವ್ರಿಗೇನು ಗಿಫ್ಟ್ ಬಂದಿದೆ ಅವ್ರ ತಾಯಿ ಮನೆಯಿಂದ, ಅವರ ಸಹೋದರ ಏನು ಕೊಟ್ಟಿದ್ರು ಅವ್ರಿಗೆ, ಅರ್ಶಿನ ಕುಂಕುಮ ಕೊಟ್ಟಿದ್ರು, ಅಂತೆ ಸೈಡ್ ವಾಪಸ್ ಕೊಟ್ರಲ್ಲ, ಆ ತಾಯಿ ಭಾಳ ಗ್ರೇಡು. ಅಲ್ಗಾರ ಅರ್ಥ ಮಾಡ್ಕೊಂಡು ಈ ವಿರೋಧ ಪಕ್ಷದವರು ಸುಮ್ಗಿದ್ರೆ ಉಳ್ಕೊಂಡಿರೋ ಗೌರವ ನಿಮಗೆ ಇರೋಂಥ ಓಟು ಈ ಅಷ್ಟು ಉಳ್ಕತ್ತದೆ. ಇಲ್ಲ BJPಗೆ ಓಟ್ ಹಾಕೋರು ಬೇಜಾರು ಮಾಡ್ಕೊಂಡವ್ರು, ಇವತ್ತು ಜನತಾದಳಕ್ಕೆ ಓಟ್ ಹಾಕೋರು ಬೇಜಾರು ಮಾಡ್ಕೊಂಡವ್ರೆ. ಯಾಕಪ್ಪ ಈ ವಿಚಾರ ತಂಡು ಇಷ್ಟೊಂದು ಅವ್ರ ತಾಯಿ ಮನೆಯಿಂದ ಬಂದ ಸೈಡ್ಗೆ 14 ಸೈಟ್ಗೋಸ್ಕರ ಅವ್ರು ಅದು ವಾಪಸ್ ಕೊಟ್ಬಿಟ್ರಲ್ಲ, ಇನ್ನೇನಾಗಬೇಕಂತೇಳಿ ನಿಮಗೆ ಇವ್ರ ಉದ್ದೇಶ ಸೈಡ್ ವಾಪಸ್ ತಗಬೇಕಂತಲ್ಲ ಸರ್. ಸಿದ್ದರಾಮಯ್ಯ ಅವ್ರಿಗೆ ರಾಜೀನಾಮೆ ಕೊಡಿಸ್ಬೇಕು. ಯಾವುದೇ ಕಾರಣ ಸಿಕ್ಕಿದ್ದಿಲ್ಲ ಅವ್ರಿಗೆ, ಹಣ ಕೊಟ್ಟು ಶಾಸಕರ ಖರೀದಿ ಮಾಡೋಕೆ ಆಯ್ತಾ ಇಲ್ಲ. ಹಿಂಗಾರ ಈ ವಿಚಾರ ದೊಡ್ಡದು ಮಾಡಿ ಮಾಡಬೇಕು ಅಂತೇಳಿ ಉಲ್ಟಾ ಅವರೇ ಡ್ಯಾಮೇಜ್ ಮಾಡ್ಕೊಂಡಿದ್ರು. ಸಿದ್ದರಾಮಯ್ಯನ ಬಗ್ಗೆ ಯಾರ್ಯಾರು ವಿರೋಧವಾಗಿ ಮಾತಾಡ್ತವ್ರೆ ಅವರ ಪಬ್ಲಿಕ್ ಸಿಟಿ ಆ ಪ್ರೀತಿ ನೋಡಿದ್ರೆ ಸಿದ್ದರಾಮಯ್ಯ ಬಗ್ಗೆ ಇಟ್ಟಿರೋದು, ಇವರು ವಿಲನ್ಗಳ ಥರ ಆಗ್ಬಿಡ್ತವ್ರೆ. ಒಬ್ಬ ವೀರೋ ಹೊಡೆಯೋಕ್ಕೆ ಎರಡೆರಡು ವಿಲನ್, ಎರಡೆರಡು ಪಕ್ಷ. ಸಿದ್ದರಾಮಯ್ಯ ರಾಜ್ಯದ ಹೀರೋ, ಆ ಹೀರೋ ಹೊಡೆಯೋಕ್ಕೆ ಎರಡೆರಡು ಕಡೆಯಿಂದ ಎರಡು ವಿಲನ್ಗಳು ಸುತ್ತಮುತ್ತ ಹಾಕ ಲಾಸ್ಟಲ್ಲಿ ವಿಲನ್ಗಳಿಗೆ ಏನೈತದೆ, ಹೀರೋ ಹೊಡೆದಾಕ್ತಾನಲ್ಲ ಆ ಕತೆ ಐತದೆ. ಈಗಲಾರ ವಿರೋಧ ಪಕ್ಷದವ್ರು ಬಿಡ್ಬೇಕಂತೇಳಿ ನಿಮ್ಮ ಮುಖಾಂತರ ಕೇಳ್ಕತ್ತೆ. ಆ ತಾಯಿಗೆ ಒಳ್ಳೆ ದಸರಾ ಟೈಮಲ್ಲಿ ನೀವುಗಳು ಕರೆದಿ ದೊಡ್ಡ ತ್ಯಾಗ ಮಾಡಿ ನಿಮ್ದಿದ್ದಂಥ ಜಾಗ, ನಿಮ್ಮ ತಂದೆಯವ್ರ ತಾಯಿಯವ್ರು ಕೊಟ್ಟಂಥ ಜಾಗ ಸರ್ಕಾರಕ್ಕೆ ಬತ್ತು, ಸರ್ಕಾರ ಕೊಟ್ಟಂಥ ಜಾಗನೂ ನೀವು ವಾಪಸ್ ಮಾಡಿದೆ ಅಂತೇಳಿ ಈ ಸಾಲಿ ಅವ್ರಿಗೆ ಒಳ್ಳೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಡಬೇಕು ಸಿದ್ದರಾಮಯ್ಯ ಅವ್ರ ಮಿಸ್ಸಸ್ಗೆ. ಇಡೀ ರಾಜ್ಯದ ಪರವಾಗಿ ಆ ತಾಯಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ರಾಜಕೀಯ ಮಾಡಿಲ್ಲ, ಎಲ್ಲೋ ಒಂದು ಕಡೆ ಎಲ್ಲೂ ಸಾರ್ವಜನಿಕ ಕಾಣಿಸ್ಕೊಳ್ಳಲ್ಲ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ? ದೇವ್ರ ದರ್ಶನಕ್ಕೆ ಹೋದ್ರು ಸರತಿ ಸಾಲ.
ಸರ್, ಅವರು ಸರ್, ನಾನು ಒಂದು 30 ವರ್ಷ ರಾಜಕಾರಣಿ. ಸಿದ್ದರಾಮಯ್ಯ ರಾಜ್ಯಾಧ್ಯಕ್ಷರಿದ್ರು, ನಾನು ಜನತಾದಳದಲ್ಲಿ ನಾನು ಜಿಲ್ಲಾಧ್ಯಕ್ಷ ಆಗಿದೆ. ನಾನು ನನ್ನ 30 ವರ್ಷದ ರಾಜಕಾರಣಿ ಡೈರೆಕ್ಟಾಗಿ ಇವತ್ತು ಗಂಟ ತಾಯಿಗೆ ನೋಡಿಲ್ಲ. ಯಾವುದೇ ಕಾರ್ಪೊರೇಟ್ರ್ ಆಗ್ಬಿಡ್ಲಿ, MLA ಆಗ್ಬಿಡ್ಲಿ, ಒಬ್ಬ ಮಿನಿಸ್ಟರ್ ಆಗ್ಬಿಟ್ರೆ ಅವ್ರ ಹೆಂಗಸರು ಅವ್ರ ಕುಟುಂಬದವ್ರದ್ದೇ ಜಾಸ್ತಿ ಆರ್ಭಟ, ಟ್ರಾನ್ಸ್ಫರ್ಗಳು, ಆರ್ಡ್ರುಗಳು, ಫೋನ್ಗಳಿಗೆ ಅಧಿಕಾರಿಗೆ ಮಾಡೋದು. ಆ ತಾಯಿ ಹೆಂಗೆ ಗ್ರೇಡ್ ಅಂದರೆ ಕರ್ನಾಟಕದಲ್ಲಿ ಅಂತೆ ಈ ಸರ್ವಿಸ್ ಮಾಡೋಂಥ ಇವತ್ತು ರಾಜಕಾರಣಿಲಿ ಕಮ್ಮಿ. ಸಿದ್ದರಾಮಯ್ಯ ಅವ್ರ ಸರ್ವಿಸ್ ಇರೋಂಥದ್ದು 2 ಬಾರಿ ಉಪಮುಖ್ಯಮಂತ್ರಿ, ಹಣಕಾಸು ಮಂತ್ರಿ, ಯಾವ ಅಧಿಕಾರ ಅವರು ಅನುಭವಿಸಿಲ್ಲ. 2 ಸಲ ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕರು, ಒಂದಿನನೂ ಯಾವುದೇ ಕಾರ್ಯಕ್ರಮದಲ್ಲಿ ಕರೆದ ಬಂದಂಥ ಆ ತಾಯಿಗೆ, ಅಂಥ ತಾಯಿಗೆ ನೀವು ಕರೆದು ಇವತ್ತು ನಿಮ್ಮ ರಾಜಕೀಯಕ್ಕೋಸ್ಕರ ಮೀಡಿಯಾದಲ್ಲಿ ಇದರಲ್ಲಿ ಅದರಲ್ಲಿ ಅವ್ರ ಹೆಸರು ಫೋಟೋ ಬರೋಂಥದ್ದು ಮಾಡಿದ್ರಲ್ಲ, ಆ ದೇವ್ರು ನಿಮ್ಗೆ ಕ್ಷಮಿಸಲ್ಲ. ಇನ್ನು ಮುಂದೆರ ನೀವು ಬುಡಿ ಅಂತೇಳಿ ನಿಮ್ಮ ಮುಖಾಂತರ ನಾನು ಕೇಳ್ಕೊತೀನಿ. ಪಕ್ಷದವ್ರು ಏನು ಮಾಡ್ತವ್ರೆ, ಒಳ್ಳೆ ಜನ ಇವರಿಂದ ಬೇಜಾರಾಗ್ಬಿಟ್ಟವ್ರೆ. ನೋಡಿ ಸರ್, ದಸರಾ, ನಾವು ದಸರದ ಕಾರ್ಯಕ್ರಮ ಏನು ನಡೀತೈತೆ ಮಾಧ್ಯಮದಲ್ಲಿ ನೋಡೋದಂದರೆ, ಬೆಳಗ್ಗೆ ಮಾಧ್ಯಮ ಅದು ಆನ್ ಮಾಡಿದ್ರೆ BJP ಅವ್ರು ಏನಂದರೆ ಏನಲ್ಲ ಅವ್ರಿಗೆ ಬರೀ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಟ್ಟಿಲ್ಲ ಸಿದ್ದರಾಮಯ್ಯ, ರಾಜೀನಾಮೆ ಕೊಡೋದು ಬೇಡ. ಇಡೀ ರಾಜ್ಯದ ಜನ ನಿಮ್ಮ ಜೊತೆ ಇದೆ, ಬಡವರು ನಿಮ್ಮ ಪರವಾಗವ್ರೆ, ನೀವು ಯಾವುದೇ ಥರ ಮಾಡಲ್ಲ ಅಂತೇಳಿ, ನೀವು ತಪ್ಪು ಮಾಡಲ್ಲ ಅಂತೇಳಿ ರಾಜ್ಯದ ಜನದ ಮೇಲೆ ಜನ ವಿಶ್ವಾಸ ಇಟ್ಟವ್ರು ನಿಮ್ಮ ಮೇಲೆ. ನೀವು ಇವ್ರ ಮಾತು ಕೇಳಿ ರಾಜೀನಾಮೆ ಕೊಟ್ಟರೆ ಎಷ್ಟೋ ಬಡವರು ಹೊಟ್ಟೆ ಮೇಲೆ ಹೊಡೆದಂಗೈತೆ ಸರ್. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಕಮ್ಮಿ ಅಂದರೂ 4 ಕೋಟಿಗಿಂತ ಜಾಸ್ತಿ ಜನಕ್ಕೆ ಅನುಕೂಲ ಬರ್ತೈತೆ ಸರ್ಕಾರದ ಅನುಕೂಲಗಳು. ಇವತ್ತು ಮುಖ್ಯಮಂತ್ರಿ ಹೇಳಿದ್ರೆ ಅನುಕೂಲಗಳು ತಡೀತಾ, ಅವ್ರ ಹೊಟ್ಟೆ ಮೇಲೆ ಹೊಡೆದಂಗೆ ಈ ವಿರೋಧ ಪಕ್ಷದವ್ರು ಮಾಡ್ತಾರೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಡಬಾರ್ದು. ಆ ತಾಯಿಗೆ ಈ ಕರ್ನಾಟಕ ರಾಜ್ಯದಲ್ಲಿ ಕರೆದು ಸರ್ಕಾರದ ಹೊತ್ತಿನ ಸನ್ಮಾನ ಮಾಡಬೇಕು. ಸರ್ಕಾರಕ್ಕೆ 14 ಸೈಡ್ ವಾಪಸ್ ಕೊಟ್ರಲ್ಲ ಅಂತೇಳಿ.